ಅಜ್ಜ ಹಣ್ಣು ಬೇಕು ನಂಗ.
ಇನ್ನು ಕಾಯಿ ಅದಾವಪ್ಪ ಇವು, ಮುಂದ ಹೋಗೋಣ ನಡಿ, ಅಲ್ಲೇ ಹಣ್ಣಾಗಿದ್ದಿದ್ರ ಹರ್ದ್ ಕೊಡ್ತೇನಂತ ತಿನ್ನುವಂತಿ.
ಅಜ್ಜ ಇದು ಏನು ಹಣ್ಣು?
ಇದ ಮಾವಿನ ಹಣ್ಣಪ್ಪ, ಇವು ಕಾಯಿ ಅದಾವಲ್ಲ ಮಾವಿನಕಾಯಿ.
ಅಜ್ಜ ನಾನು ತಿಂದೆ, ನಂಗೂ ಕೋದ.
ಮುಂದ್ ಕೊಡ್ತಾರ ನಡಿ ಅದಿ, ಇಲ್ಲಿ ಇನ್ನೂ ಸಣ್ಣ ಅದಾವ ಇವು, ಮುಂದ ದೊಡ್ಡ ದೊಡ್ಡ ಕಾಯಾಗಿರ್ತಾವ, ಹುಡುಕಿ ಕೊಡ್ತಾರ ತಿನ್ವಂತಿ ನಡಿ.
ಹೌದಪ್ಪ, ಮುಂದದವ್ ನಡಿ, ಹೋಗೋಣ ನಡಿ.
ಗಿರ್ಜಕರ ಈ ಬಾಸ್ಕೆಟ್ ಬಾಳ್ ವಜ್ಜೆ ಐತಿ ಕೊಡ್ರಿ.
ಏನು ಅಜ್ಜಿಲ್ಲ ನಡಿಯ.
ಆಗಲೇ ಸುಟ್ಟು ನೀವೇ ಹಿಡ್ಕೊಂಡ್ ಬಂದಿರಿ.
ಅಯ್ಯ ಅಲ್ಲಿಂದ ಗಾಡ್ಯಾಗ ಬಂದ್ವೆ, ಈಗಿಲ್ಲ ಒಳಗ್ ಗೇಟ್ ಒಳಗ್ ಬರೋ ಮುಂದೆ ಹಿಡ್ಕೊಂಡ್ ಬಂದೇನಿ. ಹಂಗ ವಜ್ಜೆ ಅನಸ್ತಂದ್ರ ಕೊಡ್ತೀನಿ ತಗೋ, ನೀ ಹಿಡ್ಕೊ ಅಂತಿ.
ಅಯ್ಯ ತಂಬರ್ರಿ ಇಲ್ಲೇ, ಅಲ್ಲಿಂದ ನೀವೇ ಹಿಡ್ಕೊಂಡಿರಿ, ಮತ್ ನನಗೆ ವಜ್ಜೆ ಅನಿಸ್ತಂದ್ರ ನಿಮ್ಗೆ ಕೊಡ್ತೇನಂತ ಹಂಗ ಆಟಾಟ ಹಿಡ್ಕೊಂಡು ಮುಂದೆ ಹೋಗೋಣಂತ ನಡ್ರಿ. ಹೌದಾ ಗಿರ್ಜಿ, ಕೊಡಕಿನ್ ಕೈಯಾಗ, ಆಮೇಲೆ ನಾನೊಂದಿಟ್ಟು ನಮ್ಮ ಶಾರಿ ಒಂದಿಟ್ಟು ಹಿಡ್ಕೊಂಡ್ರೆ ಬಂದ ಬಿಡ್ತತಲ್ಲ ನಡಿ.
ತಗೋ ಹಂಗಾರ. ಯವ್ವ sharakkaa ಏನ್ ಮಾವಿನಕಾಯಿ ಬಿಟ್ಟವ್ವ ಗಿಡದಾಗ? ಹೌದ್ ನೋಡ್ಲೆ ಗಿರ್ಜಿ, ನಾನು ಎಷ್ಟ್ ದಿವಸ ಆಗಿತ್ತು ಬಂದಿದ್ದೇ ಇಲ್ಲ. ನಿನ್ನೆ ಮತ್ ಸೀತಾ ಅವ್ರ ಮಾವನ್ ಮುಂದೆ ಹೇಳಿದ್ಲ, ಹಂಗಾಗಿ ಹಂಗಾರ ಹೋಗೋಣ ನಡ್ರಿ ಅಂತಂದ್ ಹೇಳಿ ಬಂದ್ವಿ ನೋಡು. ಅದ ನೀ ಮಾವಿನಕಾಯಿ ಕೊಟ್ ಕಳಿಸ್ತೀನಿ ನೋಡು, ನೀ ಮನಿನ ತಗೊಂಬಂದ್ಲಲ್ಲ ಅವಾಗ ಇವ್ರು ನಮ್ ಹೊಲ್ದಾಗ ಎಷ್ಟೊಂದ್ ಮಾವಿನಕಾಯಿ ಬಿಟ್ಟವು ಹರ್ಕೊಂಡ್ ಬರುವಂತ್ರಿ ನಡ್ರಿ ಅಂತಂದ್ ಹೇಳ ಅಂತ ಹೇಳಿ ಬಂದಂಗ ನೋಡುವ. ಚಲೋ ಆತ್ ತಗೋ ಬಂದಿದ್ದೆ, ಇಲ್ಲ ನಾವ್ ಯಾವಾಗ ಬರ್ಬೇಕಿಲ್ಲ ಹೌದಲ್ಲ?
ನಡ್ರವ ಮುಂದ್ ಮುಂದ್ ಕತ ನಡ್ರಿ.
ಬಾಲೆ ಇನ್ನು ಬಹಳಷ್ಟು ಮರ ಅದಾವಿಲ್ಲೇ, ಬಾರಿ ಚಲೋ ಐತ್ ಬಿಡು sharakkaa. ನಿಮ್ ಮಾವಿನ ಕೊಪ್ಲ ನಮ್ಮ ಮಾವಿನ ಕೊಪ್ಲಕ್ಕಿಂತಾನು ದೊಡ್ಡದೈತ್ ನೋಡು. ಎಷ್ಟೈತಿ ಇದು ಎಕರೆ? ಇದಾವ ಸುತ್ತಲಕ್ಕೂ ಸೇರಿ ಐದ್ ಎಕರೆ ಆಕೈತ್ ನೋಡು. ಹ್ಮ್ ನಡಕ್ ನಡಕ ತೆಂಗಿನ ಮರನು ಬೆಳೆಸಿರಲ್ಲ, ಆ ಕಡೆ ರೈತ ಬೆಳ್ಕೊಂಡಾನ. ಹೌದೇನಾ? ಏನ್ ಕೊಡ್ತೀರ ಅವಂಗ? ಏನಿಲ್ಲ, ಈ ತೋಟ ನೋಡ್ಕೊಳಕ ಅವನಿಗೆ ಕೊಟ್ಟೈತ, ಮತ್ತ ಅಷ್ಟು ಇಷ್ಟು ಎಲ್ಲ ಬೆಳ್ಕೊಂತಾನ. ಕಾಯಿಪಲ್ಯ ಅದು ಬೆಳ್ಕೊಂಡು ತಾನ ಮಾಡ್ಕೊಂಡ್ ತಿಂತಾನ, ನಾವೇನ್ ಅದ್ರಾಗೆ ನಿಸ್ಕೊಳಕ್ ಹೋಗಂಗಿಲ್ಲ. ಮತ್ತ ಇವ್ ತೆಂಗಿನಕಾಯಿ ಅದು ಬಿಡ್ತಾ ನೋಡು, ಅವನ ಮಾರ್ಕೊಂತಾನ. ಮತ್ ನಮ್ಗೆ ಏನಾರ ಬಳಸಾಕ್ ಬೇಕಾತಂದ್ರ ಅವ್ನಿಗೆ ಹರ್ಕೊಂಬಂದ್ ತಂದ್ಕೊಡ್ತಾನ. ಆತಲ್ಲ ಮತ್ತಿನ್ನೇನ. ಆದ್ರೂ ಒಟ್ಟಿಲ್ ಸ್ವಚ್ಛ ಮಾಡಕ್ ಅದು ಏನಾರ ಬೇಕಾತಂದ್ರೆ ರೊಕ್ಕ ಕೊಟ್ಟಿರ್ತಾರ, ಅವಕ್ಕೆಲ್ಲ ರೊಕ್ಕ ಕೊಟ್ಟು ಸ್ವಚ್ಛ ಮಾಡ್ಸಿರ್ತಾರ. ಮತ್ತ ಆ ಕಡೆ ಎಲ್ಲ ಖಾಲಿ ಜಾಗ ಐತ್ ನೋಡು, ಅಲ್ಲೆಲ್ಲ ಏನಾರ ಬೆಳ್ಕೊಂತಾನವ, ಸೊಪ್ಪು ಕಾಯಿಪಲ್ಯ ತರಕಾರಿ ಎಲ್ಲ ಬೆಳ್ಕೊಂಡು ಮಾರ್ಕೊಂಡು ತಿಂತಾನ.
ಮತ್ತೆ ತೆಂಗಿನಕಾಯಿ ಬರ್ತಾವಲ್ರಿ ಮರದಾಗ, ಅವನ್ನ ಅವನ್ನ ಮಾರ್ಕೊಂತಾನ್ರಿ. ನಾವೇನ ಭಾಳ ಇಸ್ಕೊಳ್ಳೋದಿಲ್ರಿ, ಯಾಕಂದ್ರೆ ನಾವು ತೆಂಗಿನಕಾಯಿ ಭಾಳ ಉಪಯೋಗಿಸೋಂಗಿಲ್ಲಲ್ರಿ. ಹಂಗಾಗಿ ಎಷ್ಟು ಬೇಕಷ್ಟ ತಿಂಗಳಿಗೆ ಒಂದು ಐದಾರು ಕಾಯಿ ಆದ್ರ ರಗಡಾತ್ರಿ.
ಹೌದಲ್ಲ ಮತ್ತಿನ್ನೇನ. ಅವ ಎಷ್ಟು ತುಟ್ಟದಾವ ಈಗ, ಐವತ್ತು ರೂಪಾಯಿ ಒಂದ್ ಕಾಯಾಗವೇನ.
ಮತ್ತೆ ಎಳ್ನೀರವು ಇರ್ತಾವ ನೋಡ್ರಿ, ಅವು ಕೀಳಾಕದು ಬಂತಂದ್ರ ಅವನು ಮಾರ್ಕೋತಾನ್ರಿ. ಮತ್ತಿನ್ನೇನ್ರಿ, ತಿಂಗಳ ಪಗಾರಕ್ಕಿಂತ ಜಾಸ್ತಿನ ಬರ್ತೈತಿ.
ಹೌದು, ಮತ್ತೀಗ ರೈತರಿಗಂದ್ರ ಮತ್ತೆ ಏನಾರ ಬೇಕಲ್ಲ, ಹಿಂಗಿದ್ದಲ್ಲೇ ಮತ್ತ ನಿಮ್ ಹೊಲಾನು ಆಕೇತಿ, ಅವ್ರಿಗೂ ರೊಕ್ಕ ಆಕಾವ್. ಹೌದಲ್ಲೇ ಗಿರ್ಜಿ, ನಮಗ ಇಲ್ಲಿ ದಿನಾ ಬಂದು ಬಂದು ಎಲ್ಲಿ ನೋಡಕ್ ಆಕೇತ್ವಾ, ಅವ್ರ ಕೈಗ ಬಿಟ್ಟೆವ, ಚಲೋ ನೋಡ್ಕೊಂತಾನ ಪಾಪ, ಸ್ವಚ್ಛದು ಮಾಡ್ತಾನ. ಮತ್ ಇವ್ ಮಾವಿನಕಾಯ್ದು ಗುತ್ಕಿ ಕೊಟ್ಟಿರ್ತೇವಲ್ಲ ಅವ್ರಗ ಇಷ್ಟ ಕಾಯಿ ಕೊಡಾಕ ಅಂತ ಹೇಳಿ ಮಾತಾಡಿರ್ತೇವ. ವರ್ಷಕ್ಕ ಇವು ಬರ್ತಾವ ನೋಡು, ಐದ್ನೂರ ಆರ್ನೂರ್ ಕಾಯಿ ಕೊಡ್ತಾರ ನಮಗೂ. ಅಂದಲ್ಲೇ ಮತ್ತೆ ಎಲ್ಲಾರ್ಗು ಹಂಚ್ತೇವೆ. ಈಗ ಬಸು ಜಯಂತಿ ಮುಂದ ಒಂದಿಷ್ಟ ಕಾಯಿ ಮಾತಾಡಿರ್ತೇವಿ, ಆವಾಗ ಕೊಡ್ತಾರ. ನಮ್ಮ ಮನ್ಯಾಗು ಈ ಹೋಳಿಗೆ ಶಿಕರಣಿ ಮಾಡ್ಬೇಕಲ್ಲ, ಮತ್ ಮಾವಿನ ಹಣ್ಣು ಎಲ್ಕೊಂಡ್ ತಗೊಳದ್ವಾ, ನಮ್ ತೋಟದಾಗಿಂದ ಇಸ್ಕೊಳ್ಳೋದು. ಹಂಗ ಪೀಗ ಕಮ್ಮಿ ಇತ್ತು ಅಂದ್ರೆ ಮತ್ತೆಲ್ಲಾರು ತಗೊಂಬಂದ್ ಕೊಡ್ತಾನ ಪಾಪ. ಹೌದೇನ್ sharakkaa, ಈ ಎಷ್ಟು ಕುತ್ಕಿ ಕೊಟ್ಟಿರಿ? ಏನಪ್ಪ ಅವಾಗ ಒಂದ್ ಲಕ್ಷ ರೂಪಾಯಿ ಅಂತಂದೇಳಿ ಅಂತಿದ್ರು, ಅಂದ್ರ ಲಾಭ ಆದ್ರ ಅವ್ರಗ ನಷ್ಟ ಆದ್ರ ಅವ್ರಗ ಅಂತ ಹೇಳಿ. ಈಗ ಸದ್ಯಕ್ಕೇನ್ ಗೊತ್ತಿಲ್ಲ, ಈ ದುಡ್ಡಿನ ವ್ಯವಹಾರದಾಗ ನಾವು ತಲೆ ಹಾಕಂಗಿಲ್ಲ ನೋಡು. ಅದು ಖರೆ ಅಲ್ಲ sharakkaa, ಗಂಡ್ಮಕ್ಳು ಮಾಡಬೇಕಾರ ಕೆಲ್ಸನ ನಾವ್ ಅವ್ರಿಗೆ ರೊಕ್ಕದ ವಿಷಯದಾಗ ತಲೆ ಹಾಕ್ಬಾರ್ದು ನೋಡು.
ಅದಾವ ಮತ್ತೀಗಿಲ್ಲೇ ಸುಮ್ನೆ ಹಂಗ ಬಿಟ್ರ ಹಾಳಾಗ್ ಹೋಕೇತಿ, ಪಾಪ ಅವ್ರ ರೈತರು ನೋಡ್ಕೊಂತಾರ. ಮತ್ ನಮ್ಗ ಗುತ್ಕಿಗ ಈ ಕರ್ಕೊಂಬಂದ್ ಹಚ್ಚಿದ್ದ ಅವನ, ನಮ್ಮ ಈರಣ್ಣನ ಹಚ್ಚಿದ್ದ. ಹಂಗಾಗಿ ಅವಂದು ಜೀವನ ನಡಿತೈತಿ, ನಮಗೂ ಚಲೋವ. ಮತ್ತ ಹಂಗೇನ್ ಲಾಸ್ ಅದು ಆಗಿಲ್ಲ.
ಹಂಗೆ ಚಲೋರ್ನ ಕರ್ಕೊಂಬಂದು ಹಚ್ಚಿಸ್ಯಾರ್ರಿ. ಅಂದ್ರ ಈಗ ಕಾಯದು ಒಂದೊಂದ್ಸರಿ ಒಂದೊಂದು ವರ್ಷ ಕಡಿಮೆ ಬರ್ತಾವ ನೋಡ್ರಿ, ಅವಾಗ ಅವಾಗೇನು ಕಡಿಮೆ ಮಾಡ್ಸಂಗಿಲ್ರಿ. ಜಾಸ್ತಿ ಬಂದ್ರು ಕಮ್ಮಿ ಬಂದ್ರು ಅವ್ರಿಗೆ ಒಂದೊಂದ್ಸರಿ ಕಾಯಿ ಚಲೋ ಬಂದಿರ್ತಾವು, ಅವಾಗ ಅವ್ರಿಗೆ ಒಳ್ಳೆ ಫಾಯ್ದೆ ಇರ್ತೈತಿ.
ಹೌದನ? ನಮ್ದು ಹಂಗ ಮಾಡ್ತೇವ ನಾವು. ವರ್ಷಕ್ಕ ಒಂದ್ ಮುನ್ನೂರ್ನ ನಾನೂರ್ ಕಾಯಿ ಕೊಡಾಕ್ ಮಾತಾಡೇವಿ. ಮತ್ತೆ ಎಂಬತ್ ಸಾವಿರ ರೂಪಾಯಿ ಕೊಟ್ಟಾರೇನೋ, ಈಗ ಎಷ್ಟೈತ ನನಗೂ ಗೊತ್ತಿಲ್ಲ. ನಾನು ಬಸು ಜಯಂತಿ ಮುಂದೆ ಒಂದ್ ನಲ್ವತ್ತೈವತ್ ಕಾಯಿ ಇಸ್ಕೊಂಡಿರ್ತೇನೆ. ಹಣ್ಣಾಗಿರ್ತಾವಲ್ಲ ಚಲೋ, ನಮ್ ಗಿಡದಾಗಿನೂ ಬಾಳ್ ರುಚಿ ಅದಾವ ಹಣ್ಣು. ಹಂಗ ಸಕ್ಕರೆ ತಿಂದಂಗ ಆಕೇತ್ ನೋಡು. ನಿಮ್ ತೋಟದಾಗಿಂದು ಮಾವಿನಕಾಯಿ ಕೊಟ್ಟಿದ್ದಿಲ್ಲ sharakkaa? ಮಾವಿನಕಾಯಿ ಅಂತ ನೋಡು, ಮಾವಿನ ಹಣ್ಣು ಅವು ಬಾಳ್ ರುಚಿ ಅದಾವ ಬಿಡುವ. ಅದು ರತ್ನಗಿರಿ ಆಪೂಸ್ ನೋಡು ನಮ್ದು, ಚಲೋ ಅದಾವ, ಬಾಳ ಅಂದ್ರ ಬಾಳ್ ರುಚಿ ಅದಾವ. ಅಂತ ಹಣ್ಣು ಎಲ್ಲೂ ತಿಂದಿಲ್ಲ ಯವ್ವ. ಒಂದ್ ವರ್ಷ ಯಾವಾಗ ನೋಡು ಬರಬ್ಬರಿ ಹುಳ ಬಿಟ್ಟಿದ್ದು ಮಾವಿನ ಹಣ್ಣಾಗ, ಗೊತ್ತಿತ್ತು. ಅವಾಗ ನನಗೂ ಒಂದ್ ಇಪ್ಪತ್ತು ಹಣ್ಣು ಕೊಟ್ಟಿದ್ದೆವ. ಅವನ ಹೊರಗ್ ನೋಡಾಕ ಏನ್ ಚಂದ ಇತ್ತಂತಿದಿ. ಹೆಚ್ಚಿದ್ರ ಅವು ಹಿಂಗ ಹುಳ ಹೊರ ಕಾಣಕತ್ತಿದ್ದಿಲ್ಲ, ಹಿಂಗ್ ಸಿಪ್ಪಿ ತೆಗಿತು ನೋಡು, ಅಲ್ಲದ ನೋಡು. ಹೌದುವಾ, ಅವಾಗ ನಾನು ಎಷ್ಟಕ್ಕೊಂದ್ ಹಣ್ಣು ಬುಟ್ಟಿ ಗಂಟ್ಲೆ ಹಣ್ಣು ಹೆಚ್ಚ ಹೆಚ್ಚು ಚೆಲ್ಲಿದೆ. ನಮ್ ಗಿಡದಾಗೇನು ಹಂಗಾಗಿದ್ದು.
ಅವು ಈ ಮಾವಿನಕಾಯಿ ಪೀಚ್ಲಾಗಿರ್ತಾವಲ್ಲ, ಅವಾಗ ಮಂಜ್ ಬಿದ್ದು ಬಿದ್ದು ಒಂದಿಷ್ಟು ಉದುರ್ತಾವು. ಭಾಳಷ್ಟು ಉದುರಿದ್ರ ಅವಾಗ ಪೀಕ್ ಕಮ್ಮಿ. ಮತ್ತ ಒಂದಿಟ್ಟು ಹಂಗ ಚಿಗುರ್ಕೊಂಡು ಕಾಯದು ಹಾಕಾವಲ್ಲ, ಅವಾಗ ಈ ಮಳಿ ಬರ್ತದ ನೋಡು, ಆಲಿಕಲ್ ಮಳಿ.
ಹೌದ್ ತಗೋ ಬೇಮ್ಮ, ಆಣಿಕಲ್ ಬೀಳ್ತಾವ ನೋಡು.
ಹಾ, ಅವು ಆಣಿಕಲ್ ಬೀಳ್ತಾವಲ್ಲ, ಆ ಮಾವಿನಕಾಯಿ ಮೇಲೆ ಬೀಳ್ತಾವ ನೋಡು, ಬಿದ್ದಲ್ಲೆಲ್ಲ ಹುಳ ಹಾಕಾವು, ಕೊಳಿತಾವ. ಅವಾಗ ಪೀಕು ಕಮ್ಮಿ, ಬರ ಹಣ್ಣು ಎಲ್ಲ ಹುಳ ಆಗಿರ್ತಾವ. ಹಂಗ ಹೊರತು ಬಿದ್ದಿರ್ತಾವಲ್ಲ, ಕೆಲವೊಂದು ಹೊರ ಕಾಣ್ತಾವು, ಕೆಲವೊಂದು ಕಾಣಂಗಿಲ್ಲ, ಹಂಗ ಒಳಗ ಸಣ್ಣ ಹುಳ ಹಾಕಾವ್. ಕಾಯಿ ಇದ್ದಾಗ ತಗೊಂಡೋಗಿ ಉಪ್ಪಿನಕಾಯಿ ಹಾಕ್ತಾರ. ಹಣ್ಣಾದ್ಮೇಲೆ ಕೆಲವೊಂದು ಮಾರ್ತಾರ, ಮತ್ತೊಂದಿಷ್ಟು ಜ್ಯೂಸ್ ಮಾಡಕ ಜ್ಯೂಸ್ ಫ್ಯಾಕ್ಟ್ರಿ ಕೊಟ್ಟು ಕಳಿಸ್ತಾರ ನೋಡು.
ಹೌದ್ ಹೌದ್ ತಗೋ, ಮಾವಿನಕಾಯಿ ಮಂಡಿ ಐತಲ್ಲ, ಅಲ್ಲೆಲ್ಲ ಕೊಟ್ಟು ಕಳಿಸ್ತಾರ, ನಾನು ನೋಡೇನಿ.
ಯವ್ವ, ಈ ಜ್ಯೂಸು ಪಾಸು ಅಂತ ಹೇಳಿ ಕುಡಿತೀರ್ ನೋಡು, ಅದ್ರಾಗ
ಗೊತ್ತೈತ್ ತಗೋ ಬೇಮ್ಮ, ಈ ಮಾವಿನ ಹಣ್ಣು ಬಿಟ್ಟಿರ್ತಾವ ನೋಡು, ಈ ತೋಟದಾಗಿನು ಸೀದಾ ಮಾವಿನಕಾಯಿ ಮಂಡಿಗೆ ಹೋಕಾವು. ಅಲ್ಲೇ ನೋಡಿದ್ರು ಚಲೋ, ನೋಡಿಲ್ಲ ಅಂದ್ರ ಹಂಗ ಹೆಚ್ಚ ಹೆಚ್ಚು ಒಗಿತಾರ, ಅವು ಮ್ಯಾಲೆ ಹುಳ ಕಂಡು ಅಂದ್ರ ತೆಗಿತಾರ ಅಂತ ಇಟ್ಕೋ.
ಎಲ್ಲಿ ತೆಗಿತಾರ ಇಷ್ಟು ಮಾವಿನ ಹಣ್ಣು? ಹಂಗ ಫ್ಯಾಕ್ಟ್ರಾಗ ಹಾಕಿ ತಿರುವು ತಿರುಳು ತೆಗೆದು ಅದನ್ನ ರುಬ್ಬಿ ಹಂಗ ಜ್ಯೂಸ್ ಮಾಡ್ತಾರವ, ಎಲ್ಲ ಅದ್ರಾಗ ಇರ್ತಾವ. ಹಂಗಾಗಿ ಮನ್ಯಾಗ ಮಾಡ್ಕೊಂಡು ಕುಡಿಯೋದು ವಾಸಿ ನೋಡು. ಹಣ್ಣಿನ ಸೀಸನ್ ಇದ್ದಾಗ ಹಣ್ಣು ತಗೊಂಡ್ ತಿನ್ಬೇಕ, ಸೀಸನ್ ಇಲ್ದಾಗ ಮತ್ತ ಈ ಸುಮ್ನೆ ಇರ್ಬೇಕು.
ಇಲ್ ಬೇಮ್ಮ, ಅವು ಮಾವಿನಕಾಯಿ ತಗೊಂಡು ಈ ಏನದ ನೆನೆಸಿ ಏನ ಮಾಡಿಟ್ರ ವರ್ಷಾನ್ ಗಂಟ್ಲೆ ತಿನ್ಬೋದು.
ಮಾವಿನ ಹಣ್ಣಿನ ಜಾಮ್ ಮಾಡ್ಕೊಂಡು ತಿನ್ಬೋದು ಬೇ ಅಮ್ಮ. ಆಮೇಲೆ ಅದನ್ನ ರಸ ತೆಗೆದು ಈ ಫ್ರಿಜ್ನಾಗ ಅದು ಇಟ್ರ ಐಸ್ ಗತೆ ಮಾಡಿ ಇರ್ತೈತೆ ನೋಡು, ಅದನ್ನ ಅವಾಗ ಅವಾಗ ಯಾವಾಗ ಬೇಕಾದ್ ಮಾಡ್ಕೊಂಡು ತಿನ್ಬೋದಂತ ನನಗೂ ಗೊತ್ತಿಲ್ಲ. ಹೋಗುವ ಈ ಹಣ್ಣಿನ ಸೀಸನ್ನಾಗ ತಿನ್ನೋ ರುಚಿ ಬೇರೆ. ಅದನ್ನೆಲ್ಲ ಇಟ್ಟು ಫ್ರಿಜ್ನಾಗ ಅದು ಇಟ್ಟು ಐಸ್ ಮಾಡಿ ಏನೇನ ಮಾಡಿ ತಿಂತಾರಂತ. ಅವು ಚಲೋನಾರ ಚಲೋ ಏನ? ಹಣ್ಣು ಎಷ್ಟು ದಿವಸಕ್ಕೆ ತಿನ್ಬೇಕು ಅಷ್ಟ ದಿವಸಕ್ಕೆ ತಿನ್ಬೇಕು, ವರ್ಷಾನ್ಗಂಟ್ಲೆ ಇಟ್ಟು ತಿಂತಾರ ನವ್ನ. ಈ ಮಾವಿನಕಾಯಿ ಇರ್ತಾವಲ್ ಬೇಮ್ಮ, ಅದ್ರದ್ದು ಪುಡಿ ಮಾಡ್ತಾರ ಗೊತ್ತೈತೇನ?
ಹ್ಞೂ ಬೇಮ್ಮ, ಅದಕ್ಕ ಆಮ್ಚೂರ್ ಪೌಡರ್ ಅಂತಾರ. ಅದನ್ನ ಎಲ್ಲ ಅಡಿಗೆ ಒಳಗೂ ಬಳಸ್ತಾರ, ಅದು ಒಂದ್ ಸ್ವಲ್ಪ ಹುಳಿ ಕೊಡ್ತತಿ.
ಕಾಯಿನ ಒಣಗಿಸಿ ಬಿಸ್ಲಾಗ ಅದ್ರದ್ದು ಪುಡಿ ಮಾಡ್ತಾರ ನೋಡು, ಅದನ್ನು ನಡೀತತ್ವ. ಈ ಹಣ್ಣು ವರ್ಷಾನ್ಗಟ್ಲೆ ಇಟ್ಕೊಂಡ್ ತಿಂತಾರಂದ್ರೆ ಹಗವಾತಿ.
ಯಮ್ಮ, ಮತ್ತೆ ಜಾಮ್ ಮಾಡ್ಕೊಂಡ್ ತಿಂತಾರಲ್ಲ.
ಜಾಮು ಅಷ್ಟವ, ಇಷ್ಟ ತಿಂಗಳ ಅಂತಂದೇಳಿ ತಿಂದು ಮುಗಿಸ್ಬೇಕು. ವರ್ಷ ಗಂಟ್ಲೆ ಇಟ್ಕೊಂಡ್ ತಿಂದ್ರ ಚಲೋ ಅಲ್ಲದು. ಹಂಗ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೊಂಡ್ ತಿಂತಾರ. ಆಮೇಲೆ ಇವು ಮೊದ್ಲಿಗೆ ಬರ್ತಾವ ನೋಡು ಮಾವಿನಕಾಯಿ ಮಿಡ್ಗಾಯಿ, ಅದಕ್ಕೆ ಉಪ್ಪಿನಕಾಯಿ ಹಾಕ್ತಾರ ನೋಡು. ಅದನ್ನ ತಿಂಗಳ ಗಂಟ್ಲೆ ಈ ಉಪ್ಪು ನೀರ್ನಾಗ ನೆನ್ಸಿರ್ತಾರ. ಆಮೇಲೆ ಭರಣ್ಯಾಗಿಟ್ಟು ಅದಕ್ಕೆ ಏನನ್ ಹಾಕ್ಬೇಕು ನೋಡು, ಉಪ್ಪು ಖಾರ ಸಾಸಿವೆ ಜೀರಿಗೆ ಏನನ್ ಹಾಕ್ತಾರ ನೋಡು, ಅವು ಇಷ್ಟು ರುಬ್ಬಿ ಹಾಕ್ತಾರ, ಅದು ರುಚಿ ಇರ್ತತಿ.
ನಮ್ಮವ್ವ ಬಾಳ ಮಾಡ್ತಿದ್ಲು ಬೇ. ಅಯ್ಯ, ನಾನ ಹಾಕ್ತೇನಲ್ಲ, ಹಾಕಿ ನೋಡಿ, ಒಂದ್ ಭರಣಿ ತುಂಬಾ ಹಾಕಿಟ್ಟೇನಿ. ಹಾಕಿ sharakkaa?
ಹೂನ ಹಾಕಿಟ್ಟನಿ. ಇನ್ನ ಮಸಾಲೆ ಒಂದ್ ಕೂಡ್ಸೋದೈತ್ ನೋಡು. ಆ, ಒಂದಿಷ್ಟು ಮಾವಿನಕಾಯಿ ಕಟ್ ಮಾಡಿ ಉಪ್ಪು ನೀರ್ನಾಗ ನೆನ್ಸಿಟ್ಟನಿ, ಅವು ಒಂದ್ ನಮ್ನಿ ಅದಾವು. ಆ, ಮತ್ತ ಇವು ಹೀಚ್ ಬಿಟ್ಟಿದ್ದು ನೋಡವು, ಆ, ಅಂದ್ರ ಮಿಡ್ಗಾಯಿ, ಅವನು ನೆನ್ಸಿಟ್ಟಿದ್ದೈತಿ. ಈಗೆಲ್ಲ ಅದನ್ನ ಉಪ್ಪಿನಕಾಯಿ ಹಾಕ್ಬೇಕು. sharakkaa, ಅವು ಹೋಳಿ ಹೆಚ್ಚಿಟ್ಟೆನಂತಿ ನೋಡು ಉಪ್ಪು ನೀರ್ನಾಗ, ಅವು ಊಟಕ್ಕೆ ಎಷ್ಟು ರುಚಿ ಕೊಡ್ತಾವಂತಿದಿ. ಹೌದ್ವಾ, ನನಗೂ ಬಾಳ್ ರುಚಿ ಹಾಕೋ ನೋಡು. ಇವು ಒಂದೊಂದ್ಸರಿ ಏನು ಇರಂಗಿಲ್ಲಲ್ಲ, ಒಂದೊಂದ್ ಹಪ್ಳ ಕರ್ಕೊಂಡು ಅದೊಂದ್ ಸೈಡಿಗೆ ತಿಂದೆ ಅಂದ್ರೆ ಚಲೋ ಆಕೇತಿ ಪಲಾವ್ ಜೊತೆ.
ಮತ್ತ ಹಂಗ ನಿಮ್ಗೆ ಬೇಕಾತಂದ್ರ ಅದಕ್ಕೆ ಮತ್ತೆ ಮಸಾಲೆ ಅದು ಹಾಕೊಂಡು ಉಪ್ಪಿನಕಾಯಿ ಮಾಡ್ಕೋಬೋದ್ರಿ.
ಮಸಾಲೆ ಕುಡ್ಸಿದ್ರೆ ಉಪ್ಪಿನಕಾಯಿ ಆಕೇತಿ. ನೀವೇನೇನ್ ಹಾಕ್ತೀರಿ sharakkaa?
ಅಯ್ಯ, ಈಕಿ ಉಪ್ಪಿನಕಾಯಿ ಹಾಕೋದ್ ಇದನ್ನ ಕೇಳಾಕ್ ನಿಂತ್ಲಿಕ್ಕಿ. ನಡಿ, ನಾಳೆ ಒಂದ್ ದಿವ್ಸ ಮನಿಗ್ ಬಾ, ಎಲ್ಲಾ ತೋರ್ಸ್ಕೊಡ್ತಾಳ ನಡ್ರಿ. ಇಲ್ಲ ನಿಲ್ಲೋರ ಏನ್ ಮುಂದ್ ಹೋಗಿ ಹೊಲ ನೋಡಿ ಊಟ ಮಾಡಿ ಬರೋರ.
ಹೌದು ನಡಿವೇ ಗಿರ್ಜಿ, ತೋಟ ನೋಡ್ಕೊಂಡು ಉಂಡ ಮನೆಗೆ ಹೋಗೋ ನಡಿ. ನೋಡ, ಅಜ್ಜ ಮೊಮ್ಮಗ ಅಷ್ಟು ದೂರ ಹೋದ್ರ ತಿರ್ಗಾ.
ನೀವು ಮಾತು ಹೇಳ್ಕೊಂತ ನಿಂತೀರಿ, ಮತ್ತೆ ಇನ್ನೇನ್ ಮಾಡ್ತಾರ? ನಡ್ರಿ ನಡ್ರಿ.
ತಡಿಯ sharakkaa, ಇಲ್ಲೇ ಕೈ ಸಿಗ್ತಾವ ಮಾವಿನಕಾಯಿ, ಒಂದೆರಡು ಹರ್ಕೊಂಡ ಬಿಡ್ತಾನೆ. ಹರ್ಕೋ ಒಂದಿಂದರ ಆಗ್ಲಿ.
ಇಲ್ಲಿ ನೋಡ್ಲೇ ಗಿರ್ಜಿ, ಗೊಂಚಲು ಬಿಟ್ಟವ.
ಹೌದೇನ್ ಬೇ ಅಮ್ಮ, ಹರ್ಕೊಂತ ತಡಿ.
ಎದ್ರ ಹಾಕೊಳಕ್ಕೆ ಇವನ್ನ?
ಅಲ್ಲೊಂದ್ ಬುಟ್ಟಿ ಕಾಣ್ತ, ತಡಿ ತಗೊಂಬರ್ತೇನೆ. ತಗೊಳ್ಳೆ, ಇದ್ರಾಗ ಹಾಕ.
ಅಲ್ಲೇ ಮುಂದೆ ಇನ್ನು ಗಿಡದಾಗ ಅದಾವ ನಡ್ರಿ, ಹರ್ಕೊಂತ್ರಿ ನಡ್ರಿ.
ಯವ್ವ sharakkaa, ಇಲ್ಲೇ ನಾವ ನಿನ್ ಮೊಮ್ಮಗನ್ ಕೈಗೂ ಸಿಗ್ತಾವ ನೋಡಿ ಮಾವಿನಕಾಯಿ.
ಅಲ್ಲಿ ನೋಡ್ರಿ, ಅಲ್ಲಿ ಹಣ್ಣು ಅದಾವ ನೋಡು, ಒಂದಿಟ್ಟು ಹಣ್ಣನ್ನು ಹರ್ಕೋರಿ. ಅಂದ್ರ ಇನ್ನೊಂದು ವಾರಕ್ಕದು ಹಣ್ಣು ಹಾಕಾವ್, ತಿನ್ವಂತ್ರಿ.
ಎಮ್ಮ ಏನ್ ಅನ್ನಂಗಿಲ್ಲ?
ಯಾರ ಏನಂತಾರ ನಡ್ರಿ, ಒಂದೊಂದ್ಸರಿ ಹಿಂಗ ತೋಟಕ್ಕದು ಬಂದಾಗ ಹರ್ಕೊಂಡ್ ತಗೊಂಡ್ ಹೋಗ್ಬೋದು.
ಹೌದ್ಲೆ ಗಿರ್ಜಿ, ಎಲ್ಲಾರು ಹಂಗ ಮಾಡ್ತಾರನ ಅಲ್ವಾ? ಇದನ್ನ ನೀವು ಗುತ್ತಿಗೆ ಕೊಟ್ಟಿರಲ್ಲ, ಮತ್ತೆ ಪಾಪ ಅವಂಗ ಅಷ್ಟ್ ಹಣ್ಣು ಕಮ್ಮಿ ಅಕ್ಕ ಒಂದ್ ಜಗಳ ಮಾಡಬಾರ್ದು. ಏನ್ ಮಾಡಂಗಿಲ್ಲ, ಏನ್ ಒಂದ್ ಐವತ್ ಹಣ್ಣು ಹರ್ಕೊಂಡ್ರ ಅವ್ನ್ ಬಾಳ ಆದಿತ್ತೇನ? ನಡಿ, ಅದ್ನ ಐವತ್ ಹಣ್ಣು ಕಮ್ಮಿ ಕೊಡ್ತಾನ ತಗೋ. ನೋಡಿಲ್ sharakkaa, ಎಷ್ಟ್ ಕಾಯಿ ಕಿತ್ಕೊಂಡೆ ನಾನು. ನಾಳೆ ಹೋಗಿ ಊರಾಗ ಮಾರೇ ಬರಕಿ ನೋಡ್ನ.
ಅಲ್ಲ, ಮಾವಿನಕಾಯಿ ಮಾರ್ ಬರ್ತೀಯ? ಇವು ಮಾವಿನಕಾಯಿನೂ ಅಲ್ಲ ಹಣ್ಣು ಅಲ್ಲ, ಹಂಗದಾವ ನೋಡಿ ಇವು.
ಮನಿಗ್ ಹೋದ್ ಕೂಡ್ಲೆ ಇಷ್ಟು ಬ್ಯಾರೆ ಬ್ಯಾರೆ ಮಾಡ್ತಾನೆ. ನಮ್ಮ ಮನ್ಯಾಗ ಒಂದ್ ಇಟ್ಟದಾವು. ನಾಳೆ ಊರಾಗ ಮಾರಾಕ್ ಹೋಗೋದ ನೋಡು ಹಣ್ಣು. ಹೋಗ ಹೋಗ, ಹಂಗ ಮಾತಾಡ್ತಾನ ಅಂತ ಹೇಳಿ ಮಾತಾಡ್ತಾಳ. ಮಾರಾಕ್ ನಿನ್ ಗಂಡ ಬಿಟ್ಟಿದ್ದಾನೇನ? ಅಯ್ಯ, ನಮ್ಮ ಮನಿ ಬಾಜುಕಿ ಕಮಲಮ್ಮ ಅದಾಳಲ್ಲ, ಕಮಲಮ್ಮನ್ ಕೈ ಕೊಟ್ರ ಊರ್ ತುಂಬಾ ಮಾರ್ಕೊಂಡ್ ಬರ್ತಾಳ. ಮಾರ್ಕೊಂಡ್ ಬರ್ತಾಳ ಮಾರ್ಕೊಂಡ್ ಬರ್ತಾಳ. ಐವತ್ ಹಣ್ಣು ಮಾರ್ಕೊಂಡ್ ಬಂದ್ರ ಕೈಗಾರ ಸಿಗ್ತಾವೇನ? ನಡಿ, ಮನ್ಯಾಗ ಹುಡುಗರ್ಗ ಅದು ಕೊಡು. ಹಣ್ಣಾದ್ಮೇಲೆ ಇಷ್ಟು ಸೇರ್ ತಿನ್ರಿ. ಹಣ್ಣು ತಿಂದಂಗಾರ ಹಾಕವು. ಮಾರ್ಕೊಂಡ್ ಬಂದ್ರೆ ಏನ್ ಕೈಯಾಗ ರೊಕ್ಕರ ಸಿಗ್ತಾವೆ ನಿನಗ? ಅಯ್ಯಯ್ಯ sharakkaa, ಡಜನ್ ಹಣ್ಣ ಎಷ್ಟು? ಎರಡ್ನೂರ್ ಮುನ್ನೂರ್ ರೂಪಾಯಿ ಅದಾವ ಏನವ. ಮಾರ್ಕೊಳಕೇನ ನೀನ? ನಡಿ, ಇನ್ನೊಂದ್ ದಿವ್ಸ ಹರ್ಕೋ. ಮಗ ಹಂಗ ತಮಾಷೆ ಮಾಡ್ದೆ ಬಿಡು ನಡಿ. ಸೀತಾ, ಈ ಬುಟ್ಟಿನ ಹಿಡ್ಕೊಂತೇನ್ವ, ಈ ಬಾಸ್ಕೆಟ್ ನೀನ ಹಿಡ್ಕೋಬೇಕು ನೋಡಿ.
ಹಂಗ ಅಲ್ಲಿ ತಗೋರಿ ಗಿರಿಜಕರ, ಬರ್ರಿ.
ನಡಿಲೇ, ಹುಷಾರಿ, ಬೀಳಿಸ್ಗಿದ್ದಿ ಮತ್ತ. ಅಯ್ಯ, ಇದೇನ್ ಹೊಸ್ದಾಗಿಲ್ಲ ನನಗ? ಇಂಥವ್ ಎಷ್ಟು ಬುಟ್ಟಿ ಹೊತ್ತಿಲ್ಲ ನಾನು. ನಡ್ರಿ. ಮಾಯಿನಣ್ಣ, ಮಾಯಿನಣ್ಣ ಬೇಕೇನ್ರವ? ಮಾಯಿನಣ್ಣ. ಗಿರ್ಜಿ, ಬರೀ ಇಂಥ ತಮಾಷೆ ಮಾಡ್ತೀನಿ ನೋಡು. ಆ ಸುಮ್ನಿರು sharakkaa, ಊರಾಗ ಹೋಗಿ ಮಾರಾಕಂತ್ರ ಆಗಂಗಿಲ್ಲ. ತೋಟದಾಗ ಕೂಗಿದ್ರೆ ಯಾರು ಕೇಳಿಸ್ಕೊಂತಾರ? ಮಾಯಿನಣ್ಣ ಮಾಯಿನಣ್ಣ ಮಾಯಿನಣ್ಣ, ಒಂದ್ ರೂಪಾಯಿಗೊಂದ್ ಒಂದ್ ರೂಪಾಯಿಗೊಂದ್ ಮಾಯಿನಣ್ಣ. ಯಾರಿಗ್ ಬೇಕು ಯಾರಿಗಿಲ್ಲ. ಆಫರ್ ಒಂದ ನಿಮಿಷ ಅಷ್ಟ. ಒಂದ್ ನಿಮಿಷ ಎಷ್ಟ್ ಮಾವಿನಕಾಯಿ ತಗೊಂತೀರಿ, ಮಾಯಿನಣ್ಣ ತಗೊಂತೀರಿ? ಒಂದ್ ರೂಪಾಯಿ ನೋಡ್ರಿ. ಒಂದ್ ರೂಪಾಯಿ, ಒಂದ್ ರೂಪಾಯಿ, ಒಂದ್ ರೂಪಾಯಿ.
ಗಿರಿಜಿ, ಏನ್ ಲೇನಿಂದ ಆನಿನ ಆಯ್ದ ಸುಮ್ನಿರ. ಯವ್ವ, ನಿನ್ ಮಾವಿನ ಹಣ್ಣು ಮಾರೋದು ಒಂದ್ ಕಟ್ಟಿಗಿರ್ಲಿ. ಇಲ್ಲೇ ಜಾಗ ಚಲೋ ಐತ್ ನೋಡ್, ಇಲ್ಲೇ ಉಣ್ಣನೇನ?
ಹೌದ್ ನೋಡ್ರಿ ಅತ್ತಿ, ಇಲ್ಲೇ ಇಂಬಾಗಿ ಚಲೋ ಐತಿ, ಇಲ್ಲೇ ಊಟ ಕುಂದ್ರಾಕ್ ಬರ್ತದ ತಗೋರಿ.
ಯವ್ವ ಸೀತಾ, ಇಲ್ಲೇ ಉಣ್ಣನಂತೀರಿ ಅತ್ತಿ?
ಹ್ಞೂ ಇಲ್ಲೇ ಉಣ್ಣನ, ನಿಮ್ಮ ಮಾವ ಕರಿ, ಅಲ್ಲಿ ಹೊಂಟಾರ ನೋಡೋರು.
ಅತ್ತಿರಿ, ಸುಮ್ ಫೋನ್ ಹಚ್ಬಿಟ್ರಲ್ಲ.
ಅಷ್ಟ ಮಾಡ್ತಾನ ತಡಿ.
ಗಿರ್ಜವ್ವ, ನಿನ್ನ ಮಾಯಿನ ನಿನ್ ಬುಟ್ಟಿ ಕೆಳಗಿಳಿಸು, ರೋಡ್ನಾಗ ಹೋಗಿರ್ತ ನೋಡು, ಅವ ನಿಂದ ಆಫರ್ ಕೊಡುವಂತಿ. ಈ ಕುಂದ್ರ ಕೆಳಗ್.
ಹಲೋ, ಹೇಳ ಸರಿ.
ರೀ ಎತ್ಲಾಗ ಹೋಗಿರಿ, ಈ ಕಡೆಗೆ ಬರ್ರಿ.
ಯಾ ಕಡೆ ಬರ್ಬೇಕಾ?
ಇಲ್ಲಿ ಮಾವಿನ ಮರ ಐತ್ ನೋಡ್ರಿ, ಬರ್ರಿ ಅಲ್ಲೇ.
ಏನ್ ಅನ್ಬೇಕು ನಿನಗ? ಆ ಮಾವಿನ ತೋಟಕ್ ಬಂದು ಮಾವಿನ ಮರ ಐತ್ ನೋಡ ಅಲ್ಲಿ ಬರ್ರಿ ಅಂತೀರಿ. ಯಾ ಮಾವಿನ ಮರ ಕಡೆ ಬರ್ಲಿ?
ಅಯ್ಯಪ್ಪ, ಇಲ್ಲೇ ಲೈಟಿನ ಕಂಬ ಐತ್ ನೋಡ್ರಿ, ಅದ
ಅದ ಬೋರ್ ತಗ್ಸತ್ತಲ್ಲ ಆ ಕಡೆನಾ?
ಹ್ಞೂ, ಇಲ್ಲಿ ನೀರಿನ ಪೈಪ್ ಎಲ್ಲ ಐತಲ್ಲ, ಅಲ್ಲಿ ಬರ್ರಿ. ಅಲ್ಲೇ ಬಾಜು ಒಂದು ಇಂಬಲ್ ಜಾಗ ಐತ್ ನೋಡ್ರಿ ಮಾವಿನ ಮರದ ಕೆಳಗ, ಅಲ್ಲಿ ಕುಂತೇವ್ ಬರ್ರಿ ಪಟ್ನ.
ಹೌದಾ, ಬಂದೆ ತಡಿ. ನಿನ್ ಮೊಮ್ಮಗ ಮಾವಿನ ಹಣ್ಣು ಬೇಕಂತವ, ಅದಕ್ಕ ಹುಡ್ಕೊಂಡು ಇಲ್ಲಿ ತನಕ ಬಂದೇನಿ. ಎರಡು ನಿಮಿಷ ಅಲ್ಲಿ ಬಂದೆ.
ನಮ್ಗ ಇಲ್ಲಿ ಸಿಕ್ಕಾವ್ ಬರ್ರಿ, ಬುಟ್ಟಿ ತುಂಬಾ ಹರ್ಕೊಂಡಿಟ್ಟೇವಿ, ಅದ್ರಾಗ ಒಂದೆರಡು ಹಣ್ಣನ್ನು ಅದಾವ್, ಮನಿಗ್ ಹೋಗಿ ಹೆಚ್ಚ್ ಕೊಡಾಕ್ ಬರ್ತೈತಿ.
ಹೌದಾ, ತಡಿ. ನಡಿಯೋ ಪಾಪು, ಅಲ್ಲೇ ನಿಮ್ಮಮ್ಮ ಮಾವಿನ ಹಣ್ಣು ಸಿಕ್ಕೇತಂತ ನಿಮ್ಮಮ್ಮಗ ಅಲ್ಲೇ ಕೊಡ್ತಾಳ ನಡಿ.
ಹಣ್ಣು ಬರ್ತಾರಂತ್ರಿ.
ಹಾ ಹಣ್ಣು ನಡಿ.
ಯವ್ವ ಎಷ್ಟೊತ್ತಾತ್ವಾ, ಯಾಕಡೆ ಹೋಗ್ಯಾನವ? ನೀವು ತಾಟ್ ಮಾಡ್ರಿ, ಊಟಕ್ಕೆ ಹಚ್ರಿ.
ಸೀತಾ, ಆ ಡಬ್ಬಿ ತಂಬಲ್ಲಿ. ಈ ಡಬ್ಬ್ಯಾಗ ಏನೈತಿ?
ಇದ್ರಾಗ ಮೊಸರು ಬುತ್ತಿ ಐತ್ರಿ. ಯವ್ವ ನಿನ್ ಗಂಡ ಎಷ್ಟೊತ್ತು ಹೋಗ್ಯಾನ ನೋಡು, ದೌಡ್ ಬರಕ್ ಹೇಳಂಗ್ ಫೋನ್ ಮಾಡಿ ಇನ್ನೊಮ್ಮೆ.
ಇಲ್ಲ ಇಲ್ಲ, ಅಲ್ಲಿ ಬಂದು ನೋಡ್ರಿ ಕಾಣಕತ್ತಾರ. ಹಣ್ಣು, ನಾನು ಹಣ್ಣು ತಿನ್ನ.
ಅದೀಗ ಬ್ಯಾಡ್ ಸುಮೀರ, ಮನಿಗ್ ಹೋಗಿ ಹೆಚ್ಕೊಡ್ತಾನಂತ ತಿನ್ವಂತಿ ಏನ? ಅದಿ ನಿಂದ ಬಾಳ ಆತ, ಹಠ ಮಾಡ್ಬೇಡ. ಮನಿಗ್ ಹೋಗಿ ಹೆಚ್ಕೊಡ್ತಾನಂತ ಹೇಳಿದ್ನಿಲ್ಲ, ಇಲ್ಲೇ ಅವು ರಸ ಸೋರ್ತಾವ, ಅರ್ಬಿ ಎಲ್ಲ ಮುಳುಗಿಸ್ಕೊಂಡ್ರ ಕಲಿ ಹೋಗ್ಬೇಕಲ್ಲ ಅದ.
ಬ್ಯಾಡಪ್ಪ ಯಪ್ಪ, ಇವು ಮಾವಿನಕಾಯಿ ತುದಿ ಇರ್ತಾವ ನೋಡು, ಮಾವಿನಕಾಯಿ ಅದ್ರಾಗ ಇನ್ನು ತುದಿ ಇರ್ತತ್ ನೋಡು, ಆ ತುದ್ಯಾಗ ರಸ ಇರ್ತತಿ, ಅದು ಸನಿ ಅಂತಾರ ಅದಕ್ಕ. ಅದ್ ಹತ್ತಂದ್ರ ಗಾಯ ಆಕೇತ್ಪ, ಮತ್ತ ಗಾಯ ಆತಂದ್ರ ಹೋಗಂಗೆ ಇಲ್ಲ, ಬಾಳ್ ದಿವ್ಸ ಬೇಕು.
ಹೌದಜ್ಜ.
ಹ್ಞೂನ್ಪ, ಅದಕ್ಕ ತೊಳೆದು ಹೆಚ್ಕೊಡ್ತೈತ ಅಮ್ಮ ಮನಿಗ್ ಹೋದ್ಮೇಲೆ, ಅವಾಗ ತಿನ್ವಂತಿ. ಈಗ ಬ್ಯಾಡ ಏನ? ಹ್ಮ್, ಸುಮ್ಕಾಗಿ ಕಣ್ಣೀರ್ ಓಡಿಸ್ಕೊ.
ಅತ್ತಿರಿ ತಗೋರಿ.
ಯಪ್ಪ ಸುಮ್ನಾಗು, ಕಣ್ಣೀರ್ ಓಡಿಸ್ಕೊ. ಬಾ ಇಲ್ಲಿ ಕುಂದ್ರ ಬಾ, ಉಣಸ್ತನ್ ಬಾ.
ನಿಮ್ಮ ಮಾವ ಕೊಡುವ ಅಲ್ಲಿ.
ಮಾವಾರ ತಗೋರಿ.
ಅಜ್ಜ, ನಂಗೂ ಮಮ್ಮ
ಮಂಬೇಕಪ್ಪ, ಬಾ ತಿನ್ ಬಾ.
ಬಾಳ್ ರುಚಿ ಆಗೈತು ಅಡ್ಗಿ.
ಆದ್ರೂ ಏನ ಹೇಳ ಶಾರಿ, ಈ ಹೊಲ್ದಾಗ ತೋಟದಾಗ ಕುಂತ ಊಟ ಮಾಡೋ ಮಜಾನ ಬೇರೆ ಇರ್ತೈತ್ ನೋಡು.
ಹೌದ್ರಿ ಅತ್ತಿ, ಇಲ್ಲೇ ಉಂತೇವಲ್ಲ ಹೊಲ್ದಾಗ ಊಟ ಬಾಳ್ ರುಚಿ ಐತೈತಿ.
ಒಂದ್ಸಲ ಇಷ್ಟ್ರು ಸೇರ್ ಬರ್ಬೇಕು ನೋಡು. ಪ್ರೀತಿ ಒಬ್ಬಾಕಿ ಇವತ್ತಿಲ್ದಂಗ ಆಗೈತಿ.
ಒಂದ್ಸಲ ಈ ಪ್ರೀತಿ ಬಂದ್ಮೇಲೆ ಇಷ್ಟು ಸೇರಿ ಬರ್ಬೇಕು ನೋಡು. ಹೌದ್ಲಿ, ಎಲ್ಲಾರನು ಕರ್ಕೊಂಡು ಬರ್ಬೇಕು ನೋಡು. ಮುಂದಿನ ವರ್ಷಕ್ಕಂದ್ರೆ ಬರಕ್ ಪ್ಲಾನ್ ಮಾಡೋಣ ತಗೋರಿ. ಅಜ್ಜ, ನಂಗ ಅಚ್ಚಿ ಪಲ್ಯ ಹಚ್ಚಿ ತಿನ್ಸು.
ಪಲ್ಯ ಹಚ್ಚಿ ತಿನ್ನಿಸ್ಬೇಕಾಪ, ಬಾ ತಿನ್ ಬಾ. ಮತ್ತೆ ಇದು ಹೋಳಿಗೆ ತಿಂತೀಯನ?
ಹೋಗಿ ಬೇಕು, ಶೇಂಗಾ ಹೋಳಿಗೆರ ಬಾರಿ ಮಸ್ತ್ ಆಗ್ಯಾವ ಬಿಡ.
ಈಗ ನಾವ್ ಇಷ್ಟ್ರು ಸೇರ್ ಬಂದೇವ, ಮುಂದ ಅವ್ರ ಮಕ್ಳ ಕಾಲಕ್ಕ ಬರ್ತಾರ, ಏನ್ ಮಾಡ್ತಾರ?
ಅಯ್ಯ ಅದೇಂಗ್ ಬೇಯಮ್ಮ, ಈ ಹಗಲ ಈ ತೋಟಕ್ಕದು ಬಂದು ಹೊಲಕ್ಕದು ಹೋಗಿ ಊಟ ಅದು ಮಾಡ್ಕೊಂತಿದ್ರೆ ಹುಡುಗರ್ಗೂ ರೂಢಿ ಇರ್ತತಿ, ಅವರು ಮುಂದುವರ್ಸ್ಕೊಂಡ್ ಹೋಕಾರ. ಹೌದಲ್ರಿ ಅತ್ತಿ, ಇವೆಲ್ಲ ಪದ್ಧತಿ ನಾವು ತೋರ್ಸಿದ್ರನ ಆ ಹುಡುಗರಿಗೆ ಗೊತ್ತಿರ್ತತಿ, ಮುಂದುವರ್ಸ್ಕೊಂಡ್ ಹೋಕಾರ.
ಅದು ಖರೆ ಬಿಡುವ. ಈಗ ಹೆಂಗಾಗ್ಬಿಟ್ಟೈತಂದ್ರ ಎಲ್ಲಾರು ಅವ್ರವ್ರ ಕೆಲಸದಾಗ ಬಾಳ ಪುರ್ಸೊತ್ತ ಇರೋಂಗಿಲ್ಲ, ಹಂಗಾಗಿ ಮನಿ ಪೂರ್ತಕ ಮಾಡ್ಕೊಂಡ್ಬಿಡ್ತಾರ. ಈ ಹಬ್ಬ ಹುಣ್ಣಿಮೆ ಅದು ಬಂದಾಗ ಅವಾಗ ಅವಾಗ ಹೊಲಕ್ ಹೋಗ್ಬೇಕು, ಮಾವಿನ ತೋಟ ಇದ್ರ ಅಲ್ಲಿ ಹೋಗಿ ತೋಟದಾಗ ತಿನ್ಬೇಕು, ಹಿಂಗೆಲ್ಲ ಮಾಡ್ಕೊಂತಿದ್ರ ಆ ಈಗಿನ ಹುಡುಗರ್ಗೂ ಗೊತ್ತಿರ್ತತಿ, ಅವು ಮುಂದುವರ್ಸ್ಕೊಂಡು ಹೋಕಾರ. ನಾವ ಈಗ ಅರ್ಧಂಬರ್ಧ ತೋರಿಸ್ತೇವಿ, ಅವಕ್ಕೇನ್ ಗೊತ್ತಾಗ್ಬೇಕು ಹೌದಲ್ಲ?
ನಾನಂತ್ರು ಬೇ ನನ್ನ ಮಗಗಂತ್ರು ಹಗ್ಲಿ ಮುಗ್ಲಿ ಕರ್ಕೊಂಡ್ ಬಂದು ಇದೆಲ್ಲ ರೂಢಿ ಮಾಡ್ಸೇ ಬಿಡ್ತೇನೆ. ನಾಳೆ ನನ್ನ ಪ್ರೀತಿ ಅಕ್ಕನ ಮಗು ಬರ್ತದೆ ನೋಡು, ಅದಕ್ಕೂ ಹಂಗ ಮಾಡ್ತೇನೆ ನೋಡ್ಬೆ. ಈಗ ನಾವಿದ್ದಾಗ ಮಾಡ್ದಷ್ಟೇ ಪದ್ಧತಿ ನಿಮ್ಮತ್ತಿ ಮಾಡಂಗಿಲ್ವಾ, ನಿಮ್ಮತ್ತಿ ಮಾಡ್ದಷ್ಟೇ ನಿಮಗಿಲ್ಲ. ಮತ್ತ ನಿಮ್ಮ ಮಕ್ಕಳ ಕಾಲಕ್ಕೆ ಉಳಿಬೇಕಂದ್ರ ಈಗಿಂದನ ನೀವು ತೋರ್ಸಿದ್ರ ಈ ಎಲ್ಲ ಮಾಡ್ತಾರ ಅವ್ರು.
ಹೌದಿ ಅಮ್ಮ, ನೀ ಹೇಳುದು ಖರೆ ಐತ್ ನೋಡು.
ದೊಡ್ಡ ದೊಡ್ಡ ಉಂಡ್ರಿ ಈಗ ಮಳಿ ಬರೋ ಹೊತ್ತಾಗೈತಿ, ಮೋಡ ಇಳ್ದೈತ್ ನೋಡ್ರಲ್.
ಹೌದ್ ನೋಡ, ಯಾ ನಮ್ನಿ ಮಾಡಾಗೈತಿ. ಮುಂಜಾನೆ ಬಿಸಿಲಿತ್ತು, ಈಗಾಗ್ಲೇ ಮೋಡ ಇಳದ ಬಿಟ್ಟೈತಿ. ದೊಡ್ಡ ದೊಡ್ಡ ಉಂಡು ಮನಿಗೆ ಹೋಗಾಕ್ ಬರ್ತೈತಿ ನೋಡ್ರಿ.